ಅಥಣಿಯಲ್ಲಿ ಸತ್ಯಾಗ್ರಹ ಕುಳಿತ ನರೇಗಾ ನೌಕರಸ್ಥರು. ಅಥಣಿ ನಗರದ ತಾಲೂಕಾ ಪಂಚಾಯಿತಿಯ ಮುಂಭಾಗದಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಹೊರ ಸಂಪನ್ಮೂಲದ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ರಾಜ್ಯ ಸರ್ಕಾರದಿಂದ 6 ತಿಂಗಳಿನಿಂದ ವೇತನ ಪಾವತಿಯಾಗದೇ ಇರುವುದರಿಂದ ಸತ್ಯಾಗ್ರಹಕ್ಕೆ ಕುಳಿತ ನರೇಗಾ ನೌಕರರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ನೌಕರರು, ನಾವು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕಾ ಪಂಚಾಯತ್ ಮಟ್ಟದಲ್ಲಿ ವಿವಿಧ ಸ್ಥರಗಳಲ್ಲಿ ಹಲವಾರು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಾ ಯೋಜನೆಯ ಸಮರ್ಪಕವಾಗಿ ಅನುಷ್ಠಾನದಲ್ಲಿ ಭಾಗಿಯಾಗಿದ್ದೇವೆ. ಕರ್ನಾಟಕ ರಾಜ್ಯಾದ್ಯಂತ 3632 ನೌಕರರು ನರೇಗಾ ಯೋಜನೆ ವಿವಿಧ ಹುದ್ದೆಗಳಲ್ಲಿ ಹೊರ ಸಂಪನ್ಮೂಲದ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದೇವೆ. ಗ್ರಾಮ ಕಾಯಕ ಮಿತ್ರ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇವೆ. ನಮಗೆ ಕಳೆದ ಜನವರಿ 2025ರಿಂದ ಇಲ್ಲಿಯವರೆಗೆ ವೇತನ ಪಾವತಿ ಆಗಿರುವುದಿಲ್ಲ. ಇದರಿಂದ ಎಲ್ಲ ನೌಕರರು ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದೇವೆ. ಕಳೆದ 6 ತಿಂಗಳಿಂದ ವೇತನ ಪಾವತಿಯಾಗದೇ ಇರುವುದರಿಂದ ಕುಟುಂಬ ನಿರ್ವಹಣೆ, ದಿನಸಿ ಖರೀದಿ, ಮಕ್ಕಳ ಶಾಲಾ ಪ್ರವೇಶಾತಿ, ಕುಟುಂಬ ಸದಸ್ಯರ ವೈದ್ಯಕೀಯ ವೆಚ್ಚಗಳು, ಪ್ರಯಾಣ ವೆಚ್ಚಗಳು, ಸಾಲದ ಮರುಪಾವತಿ, ಇ.ಎಂ.ಐ ಸೇರಿದಂತೆ ಅನೇಕ ರೀತಿಯ ಖರ್ಚುಗಳು ನಿಭಾಯಿಸಲು ತೀವ್ರ ತೊಂದರೆಯಾಗುತ್ತಿದೆ. ಸಕಾಲದಲ್ಲಿ ವೇತನ ಪಾವತಿಯಾಗದೇ ಇರುವುದರಿಂದ ಸ್ನೇಹಿತರಲ್ಲಿ, ಸಂಬಂಧಿಕರಲ್ಲಿ ಸ್ವಾಭಿಮಾನ ಅಡವಿಟ್ಟು ಕೈಚಾಚುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರತಿಯೊಬ್ಬ ನರೇಗಾ ನೌಕರ ಒಂದಲ್ಲ ಒಂದು ರೀತಿಯ ಸಂಕಷ್ಟಕ್ಕೆ ಸಿಲುಕಿ ಬಳಲುತ್ತಿದ್ದಾರೆ. ಬರುವ ತಿಂಗಳಲ್ಲಿ ವೇತನ ಪಾವತಿಯಾಗದೇ ಇದ್ದಲ್ಲಿ ನೌಕರರ ಆರ್ಥಿಕ ಪರಿಸ್ಥಿತಿ, ಮನೋಬಲ, ಆತ್ಮಸ್ಥೈರ್ಯ ಮತ್ತಷ್ಟು ಕುಸಿಯಲಿದೆ ಎಂದು ಸತ್ಯಾಗ್ರಹ ಕುಳಿತ ನೌಕರರ ಮನವಿ. ಧರಣಿ ಕುಳಿತ ಸ್ಥಳಕ್ಕೆ ಆಗಮಿಸಿದ ಅಥಣಿ ತಾಲೂಕಾ ಒಕ್ಕೂಟದ ಅಧ್ಯಕ್ಷರಾದ ಶ್ರೀಕಾಂತ್ ದರೂರ್ ಅವರಿಗೆ ನರೇಗಾ ನೌಕರರು ಮನವಿಯನ್ನು ಸಲ್ಲಿಸಿದರು. ಇದೇ ವೇಳೆಯಲ್ಲಿ ಅಕ್ಬರ್ ಮುಲ್ಲಾ, ಸಂಜು ಜಮಖಂಡಿ, ಸಂಗೀತಾ ಚನಗೌಡರ್, ವಿಷ್ಣು ಮಟಗಾರ್, ಪ್ರವೀಣ್ ಬೊಮ್ಮಣ್ಣವರ್, ವಿನೋದ್ ಅವತಾಡೆ, ಅರುಣ್ ಶೆಟ್ಟಿ, ಶಿವಾನಂದ್ ಸಾವ್ಗಾರ್, ಉದಯ್ ಕಾಗವಾಡೆ, ವಿನೋದ್ ಮಾನೆ, ಸಮೀರ್ ಡಾಂಗೆ, ಲಲಿತಾ ಪೂಜಾರಿ, ಸಾವಿತ್ರಿ ಕರಿಗಾರ್, ಸುರೇಖಾ ಮಾದರ್, ದಾನವ್ವ ಕೊಕಟ್ನೂರ್, ರೇಖಾ ಮಾಂಗ್, ಮದನ್ ಕಾಂಬ್ಳೆ, ಬಸಪ್ಪ ನಿಕಮ್, ಕರೆಪ್ಪ ಕಂಟಿಕಾರ್ ಇನ್ನೂ ಅನೇಕ ನೌಕರರು ಈ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದರು. ವರದಿಗಾರ ವಿಠ್ಠಲ್ ಕೋಕಾಟೆ, Pruthvi TV, Athani.
ಎಲ್ಲ ಸಚಿವರಿಗಾಗಲಿ, ಎಲ್ಲ ತಾಲೂಕಾ ಮಟ್ಟದಲ್ಲಿ ಶಾಸಕರಿಗಾಗಲಿ, ಎಲ್ಲರಿಗೂ ಸಹ ನಾವು ಅದನ್ನು ವಿನಂತಿಸಿಕೊಂಡಿದ್ದೇವೆ. ನಮಗೆ ಎಲ್ಲ ಸಂಘದವರು, ಪಂಚಾಯತಿ ಅಭಿವೃದ್ಧಿ ಸಂಘದವರು ಮತ್ತು clerk cum data entry operator ಸಂಘದವರು ಮತ್ತು ನಮ್ಮ ಸದಸ್ಯರ ಸಂಘಗಳ ಅಧ್ಯಕ್ಷ ಮತ್ತು ಸದಸ್ಯರ ಸಂಘದವರು ಸಹಕಾರ ನೀಡ್ತಾ ಇದ್ದಾರೆ. ತಮ್ಮ 6 ತಿಂಗಳಿಂದ ಏನು ವೇತನ ಆಗ್ತಾ ಇಲ್ಲ, ಇದಕ್ಕೆ ನಮ್ಮ ಬೆಂಬಲ ಇದೆ ತಮಗೆ. ನಾವು ಇದನ್ನು ನಿಮ್ಮ ಪರವಾಗಿ ನಾವು ನಿಮ್ಮ ಜೊತೆ ನಿಂತು ನಿಮ್ಮ ಬರಬೇಕಾದಂಥ ಬಾಕಿ ಇರುವಂಥ ವೇತನವನ್ನು ಪಾವತಿಸ್ತೀವಿ. ಮತ್ತು ಮುಂದೆ ಆಗತಕ್ಕಂಥ ನಿಮಗೆ ಸೇವಾ ಭದ್ರತೆಯೂ ಇಲ್ಲ. ಮತ್ತು ಯಾವುದೇ ಆಕ್ಸಿಡೆಂಟ್ ಆಗಲಿ ಏನೇ ಆದರೂ ಯಾವುದೇ ರೀತಿ ವಿಮೆ ನಿಮಗೆ ಕ್ಲೇಮ್ ಆಗ್ತಾ ಇಲ್ಲ, ನಾವು ಬಹಳ ಕಡೆ ನೋಡಿದ್ದೀವಿ ಅಂತ ಹೇಳಿ ಎಲ್ಲರೂ ನಮಗೆ ಸಹಕರಿಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ಕೆಲವೊಂದು ಬೇಡಿಕೆಗಳಿದ್ದಾವೆ. ಆ ಬೇಡಿಕೆಗಳನ್ನು ಸರ್ಕಾರ ದಯವಿಟ್ಟು ಪರಿಶೀಲಿಸಿ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತ ನಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಕಳೆದ 15-20 ವರ್ಷದಿಂದ ಎಷ್ಟೋ ಜನ ನರೇಗಾ ನೌಕರರು ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗಿ ಸಾವನ್ನಪ್ಪಿದ್ದಾರೆ. ಈಗಾಗಲೂ ಮೊನ್ನೆ ಮೊನ್ನೆ ಅಷ್ಟೇ ಒಬ್ಬರು ಆಕ್ಸಿಡೆಂಟ್ ಆಗಿ ಅವರು ಏನಾಯಿದ್ರು, ಅವ್ರಿಗೆ 6 ತಿಂಗಳ ಪೇಮೆಂಟ್ ಇಲ್ಲ. ನಮ್ಮ ಎಲ್ಲರೂ ನಮ್ಮ ಕೈಲಿ ಆದಷ್ಟು ಸಹಾಯ 500-500 ರೂಪಾಯಿ ಅವ್ರಿಗೆ ಹಾಕಿ ಬಿಟ್ಕೇಶಿಂದ ಅವ್ರಿಗೆ ನಾವು ಸಹಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ಅವ್ರು ದವಾಖಾನೆಗೆ ಹೋಗೋಕೆ ಅವ್ರಿಗೆ ಖರ್ಚಿಗೆ ದುಡ್ಡಿಲ್ಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರ ತಮ್ಮಲ್ಲಿ ನಮ್ಮಲ್ಲಿ 5,000ಕ್ಕಿಂತನೂ ಮೇಲ್ಪಟ್ಟು ಕಾರ್ಯನಿರ್ವಹಿಸ್ತಾ ಇದ್ದೇವೆ ನರೇಗಾದಲ್ಲಿ. ಅವರಿಗೆ ಸೇವಾ ಭದ್ರತೆ ಮತ್ತು ಬಾಕಿ ಉಳಿದಂಥ ವೇತನ ಮತ್ತು ಪರಿಶೀಲಿಸಿ ಹೊರ ರಾಜ್ಯಗಳಲ್ಲಿ ಹೇಗೆ ಒರಿಸ್ಸಾ, ಜಾರ್ಖಂಡ್ ಎಲ್ಲ ಕಡೆ ಹೇಗೆ ನರೇಗಾ ನೌಕರರನ್ನು ಕಾಯಂ ಎಂದು ಪರಿಗಣಿಸಿ ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೆ ನಾವು ಕರ್ನಾಟಕದಲ್ಲಿ ಇದ್ದು ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇರೋದು. ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳಲ್ಲಿ ನಾವು ಒಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಕಷ್ಟ ನೋವುಗಳನ್ನು ನೀವೇ ತಿಳಿದುಕೊಂಡು ಕೇಶಿಂದು ನಮ್ಮನ್ನು ತಾವು ಈ ಕಾಯಂ ಸೇವೆಗೆ, ಸೇವಾ ಭದ್ರತೆಗೆ ಮತ್ತು ವೇತನ ಪಾವತಿಗಳಿಗೆ ಸಹಕರಿಸಿ ನಮ್ಮನ್ನು ಒಂದು ನೆಲೆ ಕಾಣಿಸ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ.